Hi friends, welcome to Cu Jagan vlogs. Friends, ಇದೊಂದು ಆನೆ ನೋಡಿ ರೈಲ್ವೆ ಬ್ಯಾರಿಕೇಡ್ ಕೆಳಗಡೆ ಸಿಕ್ಕಾಕೊಂಡಿದೆ. ಇದು ನಡೆದದು ಕೊಡಗಿನಲ್ಲಿ, ನಮ್ಮ ದುಬಾರೆ ಪಕ್ಕದ ಮೀನುಕೋಲಿ ಅಂತ ಹೇಳುವ ಪ್ರದೇಶದಲ್ಲಿ. ಕಾಫಿ ತೋಟಕ್ಕೆ ಬಂದಿದೆ. ಅದು ಯಾವಾಗ ಬಂದಿದೆ ಅಂತ ಗೊತ್ತಿಲ್ಲ, ಎಲ್ಲ ಮೊದಲೇ ಮಳೆಗಾಲದಲ್ಲಿ ಬಂದಿರ್ಬೋದು. ಈಗ ತೋಟದಲ್ಲಿ ಎಲ್ಲ ಕೆಲಸ ನಡೀತಾ ಇದೆ. ಆ ಸಂದರ್ಭದಲ್ಲಿ ಏನಾದರೂ ಮರಳಿ ಕಾಡಿಗೆ ಹೋಗ್ಬೇಕಾದ್ರೆ ಹೋಗೋ ರಭಸದಲ್ಲಿ ಈ ಥರ ಸಿಕ್ಕಾಕೊಂಡಿರ್ಬೋದು. ಇದನ್ನು ಅರಣ್ಯ ಇಲಾಖೆಯವರ ಗಮನ ಸೆಳೆದಿದ್ದಾರೆ. ಅತಿ ಶೀಘ್ರದಲ್ಲಿ ಕಾರ್ಯಾಚರಣೆ ಮಾಡಿ ಈ ಆನೆಯನ್ನು ರಕ್ಷಿಸಿದ್ದಾರೆ. ಯಾವುದೇ ಡ್ಯಾಮೇಜ್ಗಳೇನು ಆಗಲಿಲ್ಲ, ಚೆನ್ನಾಗಿ ಹೋಗಿದೆ. ಈ ಥರದ ಘಟನೆಗಳು ನಡೀತಾ ಇದೆ. ತುಂಬ ಬೇಜಾರಾಗುತ್ತೆ. ಆಹಾರವನ್ನು ಅರಸಿ ನಾಡಿಗೆ ಬಂದಾಗ ಈ ಥರ ಆಗೋದು ತುಂಬ ಬೇಜಾರ ಸಂಗತಿ. ಮೊದಲು ಆನೆಗಳನ್ನೆಲ್ಲ ಕಾಡಿಗೆ ಓಡಿಸಿ ನಂತರ ಈ ಬ್ಯಾರಿಕೇಡ್ ಅಳವಡಿಸಬೇಕಿತ್ತು. ಕಾಡಿನಲ್ಲಿರುವ ಆನೆ ಕಾಡಲ್ಲೇ ಇರುತ್ತೆ, ನಾಡಲ್ಲಿರುವ ಆನೆಗಳು ನಾಡಲ್ಲೇ ಇರುತ್ತೆ. ಈ ಥರ ಘಟನೆಗಳಾಗಬಾರ್ದು. ತುಂಬ ಬೇಜಾರದ ಸಂಗತಿ. ಎಷ್ಟೋ ಆನೆಗಳು ಈಗ ಕಾಫಿ ತೋಟದ ಒಳಗಡೆ ಆಗಿ ಕಾಡಿನ ಪರಿಚಯನೇ ಇಲ್ಲ. ಈಗ ಎಕ್ಸಾಂಪಲ್ ಬೀಟಮ್ಮ ಗುಂಪನ್ನೇ ತಗೊಳ್ಳಿ ಮೂಡಿಗೆರೆಯಲ್ಲಿ, ಅವಕ್ಕೆಲ್ಲ ಕಾಡಿನ ಪರಿಚಯನೇ ಇಲ್ಲ. ಅಲ್ಲಿ ಹುಟ್ಟಿದ ಮರಿಗಳು ಇಪ್ಪತ್ತೈದು ವರ್ಷದಿಂದ ಅಲ್ಲೇ ಇದ್ದಾವೆ. ಅವಕ್ಕೆಲ್ಲ ಕಾಡು ಏನಂತ ಹೇಳಿದ್ರೆ ಗೊತ್ತಿಲ್ಲ. ಅವಕ್ಕೆ ಸ್ವಚ್ಛಂದವಾಗಿರುವ ತೋಟದಲ್ಲಿ ಮೇವು ತಿಂದು ಅಭ್ಯಾಸ ಆಗಿದೆ. ಅವು ಎಲ್ಲಿಗೂ ಹೋಗ್ತಾ ಇಲ್ಲ. ಈ ಥರದ ಘಟನೆಗಳೆಲ್ಲ ಆಗ್ತದೆ. ದಯವಿಟ್ಟು ಇದನ್ನು ನೋಡ್ಕೋಬೇಕು ಸ್ವಲ್ಪ ನಾವು.
ಅದ್ರ ಮೇಲೆ ಹೇಗೆ ದಾಟ್ತಾ ಅದನ್ನೇ ಇಲ್ಲ, ಅದ್ರೊಳಗೆ ಯಾಕೆ ನಿಂತೈತೆ ಗೊತ್ತಿಲ್ಲ.
ಅದು ಮಧ್ಯಕ್ಕೆ ದಾಟ ಹೋಗ್ಬಿಡ್ತಿತ್ತು, ಕೆಳಗಾಗಿ ಇದಕ್ಕಾಗಿದ್ದು.
ಹ್ಞೂ, ಹೌದು, ಮೇಲೆ ಹೇಗೆ ಕಾಲು ಹಾಕಿ ಹೋಯ್ತಿತ್ತು ಅದು. ಇದು ಮಂಡೆ ಹಾಕಿ ಬಗ್ಗಿ ದಾಟಿರೋದು.
ಅದು ಹೇಗೆ ಹಾಗೆ ಅಷ್ಟು ದೊಡ್ಡದು ಈ ಬಗ್ಗಿದು ಅಂತ ಅದು ಕೆಳಗಡೆ.
ಅದೇ ಗೊತ್ತಿಲ್ಲ, ಮಂಡೆ ಹಾಕಿರ್ತದೆ.
ಹಾಂ ಹಾಂ, ಮಂಡೆ ಹಾಕಿದ್ರೆ ದಾಟಬೇಕಲ್ಲ ಅಷ್ಟಕ್ಕೆ. ಹಾಂ ಹಾಂ.
ಕೆಳಗೆ ಹಿಂಗೆ ದಾಟೋದಲ್ಲ, ಹಿಂಗೆ ದಾಟೋತ್ತಿಗೆ ಇಲ್ಲಿ ಹಿಡ್ಕೊಳ್ತದೆ ಬೆನ್ನು. ಹ್ಞೂ.